ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ ಬೆಳಗಾವಿ ಪೊಲೀಸರು ಭರ್ಜರಿ ಆಡಿದ್ದಾರೆ ಐವತ್ತಕ್ಕೂ ಹೆಚ್ಚು ಲ್ಯಾಪ್ಟಾಪ್ಗಳನ್ನು ಮತ್ತು ಐವತ್ತಕ್ಕೂ ಹೆಚ್ಚು ಲ್ಯಾಪ್ಟಾಪು ಮೊಬೈಲ್ಗಳನ್ನು ಒಂದು ದೊಡ್ಡ ವಂಚನೆ ಮಾಡ್ತಾ ಇರುವಂತಹ ಜಾಲವನ್ನು ಬೆಳಗಾವಿ ಪೊಲೀಸರು ಈಗ ಪತ್ತೆ ಮಾಡಿದ್ದಾರೆ ಈಗಾಗಲೇ ತಾವು ನೋಡಿದ್ರಿ ಕೇಳಿದ್ರಿ ಬೆಳಗಾವಿ ಮಹಾನಗರ ಪೊಲೀಸ್ ಆಯುಕ್ತರು ಅವ್ರ ಬಗ್ಗೆ ಎಲ್ಲ ವಿವರವಾದ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಬೆಳಗಾವಿಯ ಎ ಪಿ ಎಮ್ ಸಿ ಪೊಲೀಸ್ ಠಾಣೆಯ ಸಿ ಪಿ ಐ ಮತ್ತು ಮಾಲ್ಮಾರುತಿಯ ಠಾಣೆಯ ಸಿ ಪಿ ಐ ಇವರು ಡಿ ಸಿ ಪಿ ನಾರಾಯಣ್ ಭರ್ಮಣಿಯವರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನು ಮಾಡಿ ಈ ದೊಡ್ಡ ವಂಚನೆಯ ಜಾಲವನ್ನು ಪತ್ತೆ ಮಾಡಿದ್ದಾರೆ 박 Point chillin dunno 동영상 살아êm

ಪೊಲೀಸ್ ಠಾಣೆಯ ಸಿ ಪಿ ಐ ಔಟಿ ಮತ್ತು ಮಾಲ್ಮಾರುತಿ ಪೊಲೀಸ್ ಠಾಣೆಯ ಸಿ ಪಿ ಐ ಗಡ್ಡೆಕರ್ ಅವರು ಡಿ ಸಿ ಪಿ ನಾರಾಯಣ ಭರ್ಮನಿ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಿ ಒಂದು ದೊಡ್ಡ ವಂಚನೆಯ ಜಾಲವನ್ನು ಪತ್ತೆ ಮಾಡಿದ್ದಾರೆ

ಏನು ಕಾರ್ಯಾಚರಣೆಯಲ್ಲಿ ದೊಡ್ಡ ಜಾಲವನ್ನು ಪತ್ತೆ ಮಾಡಿ ಕಾರ್ಯಾಚರಣೆ ನಡೆಸಿದಂಥ ಎಲ್ಲ ಪೊಲೀಸ್ ವೇದೆಗಳಿಗೆ ಸನ್ಮಾನ್ಯ ಮಹಾನಗರ ಪೊಲೀಸ್ ಆಯುಕ್ತರು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಈ ಕಡೆ ಈ ಕಡೆ ಸರ್ ಸರ್ ಇಕಡೆ ಇಕಡೆ ಸರ್ ಸರ್ ಏನ ಎಲ್ಲ ಇಕಡೆ ಬರಿ ಹ ಹ

ಸರಗಲ್ಲರನ್ನ ಬಂಧಿಸಿದಂತಹ ತಿಲಕವಾಡಿ ಪೊಲೀಸ್ ಠಾಣೆಯ ಪೊಲೀಸರಿಗೂ ಕೂಡ ಒಂದನೇ ಅಭಿನಂದನೆ थ्यांक यू एनएलएले यिन बेक केसिन राख्नु भयो 50 वटा हेमथ न हो थैंक यू सर एक मिनेट ट्रान्स्फर हो भजाइ एक प्रेजेन्टेसन भजाइ सर सर राजव <laughs> दर्शन लग रही है गाड़ी रचने में लगती है <laughs> बहुत प्रॉब्लम